ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ತಾನ ಒತ್ತಕ್ಷರ ಇರುವಂತಹ ಪದಗಳನ್ನು ಓದುವಂತಹ ಪ್ರಯತ್ನ ಮಾಡೋಣ. ಮಕ್ಕಳೇ, ನಾನು ನಿಮಗೆ ಹಿಂದೆ ಹೇಳಿದ್ದೇನೆ, ಕನ್ನಡ ಓದೋದು ಬಹಳ ಸುಲಭ ಮಕ್ಕಳೇ. ಒಂದು ವೇಳೆ ನಿಮಗೆ ಪದವನ್ನು ತಪ್ಪಿಲ್ಲದೆ ಓದ್ಬೇಕಾದ್ರೆ ತಪ್ಪಾಗ್ತಾ ಇದೆ ಅಂದರೆ ಈ ಸರಳ ವಿಧಾನವನ್ನು ಅನುಸರಿಸಿ. ಹಿಂದಿನಿಂದಲೂ ಕೂಡ ಇದನ್ನೇ ನಾವು ಮಾಡ್ತಾ ಇದ್ದೇವೆ. ಏನಪ್ಪ ಅಂದರೆ, ಆ ಪದಗಳ ಪ್ರತಿ ಅಕ್ಷರನ ಗುರುತಿಸಿ, ಪ್ರತಿ ಅಕ್ಷರನ ಗುರುತಿಸಿ ಆ ಎಲ್ಲ ಅಕ್ಷರನ ಒಟ್ಟಿಗೆ ಕೂಡಿಸಿ ಹೇಳಿ. ಆಗ ಆ ಪದವನ್ನು ತಪ್ಪಿಲ್ಲದೆ ಹೇಳೋದಕ್ಕೆ ಸಹಾಯ ಆಗುತ್ತೆ. ಓಕೆ, ಸೊ ಈಗ ಈ ಬೋರ್ಡ್ ಮೇಲಿರುವಂಥ ಪದಗಳನ್ನ ಓದೋ ಪ್ರಯತ್ನ ಆರಂಭಿಸೋಣವೇ? ಎಸ್. ಮೊದಲನೇ ಪದದ ಮೊದಲನೇ ಅಕ್ಷರ ಅ.
ಅ ತೆ
ತೆಗೆ ತಾವತ್ತು ಥೆ.
ತೆ
ಮಕ್ಕಳೇ, ಹೀಗಿದ್ರೆ ಇದು ಏನಿದು?
ತ
ತಾನ ಒತ್ತು ಇದು. ಸೊ ತಾಕೇತ್ವ ತೆಗೆ ತಾವತ್ತಿದೆ, ಏನಂತ ಹೇಳ್ಬೇಕು?
ಥೆ
ಥೆ ಅಂತ ಹೇಳ್ತಾರೆ. ಅ ಥೆ.
ತೆ ಅತ್ತೆ.
ಹಾ, ಹೀಗೆ ಮಕ್ಕಳೇ ಒಂದೊಂದೇ ಅಕ್ಷರ ಗುರುತಿಸಿ ನಂತರ ಕೂಡಿಸಿ ಹೇಳಿ. ಅ ಥೆ, ಅ ಥೆ. Very good.
ಅ ಥಿ
ಅ ತಾಗುಣಸು ತೀಗೆ ತಾವತ್ತು ಥಿ, ಗಾಕೇತ್ವ ಗೆ,
ಗೆ ಅತ್ತಿಗೆ.
ಅ ಥಿ ಗೆ, ಅತ್ತಿಗೆ. Very good.
May
ಮಾಕೇತ್ವ ಮೇ, ತಾಗೆ ತಾವತ್ತು ಥ, ಗಾಕೇತ್ವ ಗೆ, ಮೆ ಥ ಗೆ, ಮೆತ್ತಗೆ.
ಥ ಗೆ ಮೆತ್ತಗೆ.
ಗುಡ್.
ಕೆ
ಕಾಕೇತ್ವ ಕೆ, ತಾಗೆ ತಲ್ಕಟ್ಟು ತಾಗೆ ತಾವತ್ತು ಥ, ನಾಕೇತ್ವ ನೆ, ಕೆ ಥ ನೆ, ಕೆತ್ತನೆ.
ಥ ಥ ನೆ ನೆ ಕೆತ್ತನೆ.
ಗುಡ್.
ಮು
ಮಾಕೊಂಬು ಮು, ತೂಗೆ ತಾವತ್ತು ಥು, ಮು ಥು, ಮುತ್ತು.
ಥು ಮುತ್ತು.
ಗುಡ್.
ಬ
ಬಾಗೆ ತಲ್ಕಟ್ಟು ಬಾ, ತಾಗೆ ತಾವತ್ತು ಥ, ಬ ಥ, ಭತ್ತ.
ಥ ಭತ್ತ.
ಗುಡ್.
ಅ ಥ
ಅ ತಾಗೆ ತಾವತ್ತು ಥ, ಇ ತಾಗೆ ತಾವತ್ತು ಥ,
ಇ ಥ ಇತ್ತ ಅತ್ತ ಇತ್ತ.
ಅ ಥ ಅಥ, ಇ ಥ ಇತ್ಥ, ಅತ್ಥ ಅತ್ಥ ಇತ್ಥ.
ಅತ್ತ ಇತ್ತ.
ಗುಡ್.
ಹೆ
ಅವರ್ಗೀಯ ವ್ಯಂಜನ ಹಕೇತ್ವ ಹೇ, ತಾಗೆ ತಾವತ್ತು ಥ, ವಾಗೆ ತಲಗಟ್ಟು ವ, ರಾಕಂಬೂರು, ಹೆ ಥ ವ ರು, ಹೆತ್ತವರು.
ಥ ವ ರು ಹೆತ್ತವರು.
ಗುಡ್.
ಸಿ
ಚಾಗುಣಸು ಚಿ, ತಾಗೆ ತಾವತ್ತು ಥ, ಚಿ ಥ ಚಿತ್ತ.
ಥ ಸಿತ್ತ.
ಗುಡ್.
The ಥ
the ತಾಗೆ ತಾವತ್ತು ಥ, ದ ಥ ದತ್ತ.
ದತ್ತ. ಗು
ಗಕಂಬು ಗುನ ಇದು?
ಗ
ಹಾ, ಗಾಗೆ ತಲಕಟ್ಟು ಗಾ ಇದು.
ಥು
ತಕೊಂಬು ತೂಗೆ ತಾವತ್ತು ಥು.
ಥು ಗತ್ತು.
ಥು. ಒತ್ತು ನೋಡಿ ನೋಡಿ ಮಕ್ಕಳೇ, ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ. ಓಕೆ, ತೂಗೆ ತಾವತ್ತು ಥು, ಘ ಗ ಥು, ಗತ್ತು. Very good.
ಮು ಮ ಥು.
ಯಾವ ಅಕ್ಷರ? ಮಾಗೆ ತಲಗಟ್ಟು ಮಾ, ತಕೊಂಬು ತೂಗೆ ತಾವತ್ತಿದೆ ಥು, ಮ ಥು, ಮ ಥು, ಮಥು.
ಥು. ಮತ್ತು. ಕ.
ಕಾಗೆ ತಲಗಟ್ಟು ಕ, ತೇಗೆ ತಾವತ್ತಿದೆ ಥೆ,
ಥೆ. ಥೆ. ಕಥೆ.
ಕ ಥೆ, ಕಥೆ.
ಉ.
ರಸಸ್ವರ ಉ, ತಾಗೆ ತಲಗಟ್ಟು ತಾಗೆ ತಾವತ್ತು ಥ, ಮ, ಉ ಥ ಮ, ಉತ್ತಮ.
ಥ. ಮ. ಉತ್ತಮ.
ಗುಡ್.
ಯ.
ರಸಸ್ವರ ಎ, ತಾಗೆ ತಾವತ್ತು ಥ, ರ, ಎ ಥ ರ, ಎತ್ತರ.
ಥ. ರ. ಎತ್ತರ.
ಗುಡ್.
ನಿ.
ನಾಗುಣ್ಸು ನಿ.
ರು.
ಮಕ್ಕಳ ನೋಡಿ, ಇದು ಯಾವ ಅಕ್ಷರ ಇದು?
ವೃ.
ವಾ. ವಾಗೆ ಹೀಗೆ ಹಾಕಿದ್ದಾರೆ. ಯಾವ ಸ್ವರ ಸೇರಿದೆ?
ರವತ್.
ರವತ್ತ ರುನ ರಸಸ್ವರ ಸೇರಿದೆ.
ಅ.
ವ ಪ್ಲಸ್ ರು ವೃ.
ವೃ.
ಎಸ್, ವೃ ಅನ್ನುವಂತಹ ಕಾಗುಣಿತಾಕ್ಷರ ಇದು. ನಿ ವೃ, ಇದು ತೀಗೆ ತಾವತ್ತು ಥಿ,
ತಿ. ನಿವೃತ್ತಿ.
ನಿ ವೃ ಥಿ, ನಿವೃತ್ತಿ. ಗುಡ್.
ಪು.
ಪಾಕಂಬು ಫು, ತಕುಂಬ್ಳಿ ತೂಗೆ ತಾವತ್ತು ಥೂ.
ತು. ಥು.
ನೋಡಿ ಮಕ್ಕಳೇ, ಇಲ್ಲಿ ದೀರ್ಘವಾಗಿ ಉಚ್ಚಾರ ಮಾಡಬೇಕು. ಇಲ್ಲಿ ದೀರ್ಘ ಸ್ವರ ಸೇರಿ ಉಂಟಾಗಿರೋ ಗುಣಿತಾಕ್ಷರ ಇದು. ಹಾಗಾಗಿ ದೀರ್ಘ ಉಚ್ಚಾರ ಮಾಡಿ ಥೂ. ಮೂರನೇದು ರಾಕಂಬೂರು
ರು. ಪುತ್ತೂರು.
ಪು ಥೂರು, ಪುತ್ತೂರು. ನೋಡಿ ಹೀಗೆ ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಉಚ್ಚಾರ ಮಾಡಿ ಪುತ್ತೂರು. ಗುಡ್.
ಅ.
ಅವರ್ಗೀಯ ವ್ಯಂಜನ ಹಾಗೆ ತಲಗಟ್ಟು ಹ, ತೀಗೆ ತಾವತ್ತು ಥಿ, ಹ ಥಿ, ಹತ್ತಿ.
ಥಿ. ಅತ್ತಿ. ನೆ.
ನಕೇತ್ವಾನೆ ತಾಗೆ ತಾವತ್ತು ಥ ರು, ನೆ ಥ ರು, ನೆತ್ತರು.
ಥ. ರು. ನೆತ್ತರು.
ಹೀಗೆ ನೋಡಿ ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಬೇಕು. ನೆ ಥ ರು, ನೆತ್ತರು. ಗುಡ್.
ತೆ.
ತಾಕೇತ್ವತೆ ತಾಗೆ ತಾವತ್ತು ಥ ರು.
ಥ. ರು. ತೆತ್ತರು.
ವೆರಿ ಗುಡ್. ತೆ ಥ ರು, ತೆತ್ತರು.
ಮು.
ಮಕೋತ್ವ ಮೋ, ತಾಗೆ ತಾವತ್ತು ಥ
ಥ. ಮೊತ್ತ.
ಮೋ ಥ, ಮೊತ್ತ. ಗುಡ್.
ವಿ.
ವಗುಣಸು ವಿ, ತಾಗೆ ತಾವತ್ತು ಥ, ವಿ ಥ, ವಿತ್ಥ.
ಥ. ವಿತ್ತ. ಪಿ.
ಪಗುಣಸು ಪಿ, ತಾಗೆ ತಾವತ್ತು ಥ, ಪಿ ಥ, ಪಿತ್ಥ.
ಥ. ಥ. ಪಿತ್ತ. ಸ.
ಸಾಗೆ ತಲಗಟ್ಟು ಸ, ತಾಗೆ ತಾವತ್ತು ಥ, ಸ ಥ, ಸತ್ಥ.
ಥ. ಸತ್ತ.
ಜ
ಜಾಗೆ ತಲಕಟ್ಟು ಜ, ತೀಗೆ ತಾವತ್ತು ಥಿ, ಜ ಥಿ ಜ ಥಿ.
ಥಿ ಜತ್ತಿ ಬ ಥಿ
ಬ ತೀಗೆ ತಾವತ್ತು ಥಿ, ಬ ಥಿ ಬ ಥಿ.
ಬತ್ತಿ ಬಿ ಥಿ
ಬಾಗುಣಸು ಬಿ, ತೀಗೆ ತಾವತ್ತು ಥಿ, ಬಿ ಥಿ ಬಿಥಿ.
ಬಿತ್ತಿ ಬು ಥಿ
ಬಾಗುಣಸು ಭೂ, ತೀಗೆ ತಾವತ್ತು ಥಿ, ಬು ಥಿ ಬುತ್ಥಿ.
ಬುತ್ತಿ ಗು ಥಿ ಗುತ್ತಿ
ಗಾಕೊಂಬೂಗು, ತೀಗೆ ತಾವತ್ತು ಥಿ, ಗು ಥಿ ಗುಥಿ.
ಕಿ
ಕಾಗುಣಸು ಖಿ, ತಾಗೆ ತಾವತ್ತು ಥ, ಳಕೆ ತ್ವ ಳೆ, ಕಿ ಥ ಳೆ ಕಿತ್ತಳೆ.
ಥ ಲೆ ಕಿತ್ತಳೆ ಸು ಥ ಲು ಸುತ್ತಲೂ
ಸಾಕೊಂಬೂಸು, ತಾಗೆ ತಾವತ್ತು ಥ, ಲಕುಂಬ್ಳೀಲು ಸು ಥ ಲೂ ಸುತ್ತಲೂ. ನೋಡಿ, ಇಲ್ಲಿ ದೀರ್ಘ ಸ್ವರ ಸೇರಿ ಉಂಟಾಗಿರೋ ಗುಣಿತಾಕ್ಷರ ದೀರ್ಘವಾಗಿ ಉಚ್ಚಾರಣೆ ಮಾಡಿ ಮಕ್ಕಳೇ. ಸು ಥ ಲೂ ಸುತ್ತಲೂ.
ಬೆ ಥ ಲೆ ಬೆತ್ತಲೆ
ಬಾಕೇತ್ವ ಬೆ, ತಾಗೆ ತಾವತ್ತು ಥ ಲೆ, ಬೆ ಥ ಲೆ ಬೆತ್ತಲೆ. ಗುಡ್.
ಕೊ ಥಂ
ಕಾಕೋತ್ವಾಕೋ, ನೋಡಿ ತಮ್ಗೆ ತಾವತ್ತಿದೆ, ತಾ ಅನುಸ್ವಾರ ತಮ್ಗೆ ತಾವತ್ತಿದೆ, ಏನನ್ಬೇಕು?
ಥಂ ಬ ರಿ ಕೊತ್ತಂಬರಿ
ಥಮ್. ಬ ರಾಗನ್ಸೂರಿ, ಕೋ ಥಂ ಬ ರಿ ಕೊತ್ತಂಬರಿ. ಗುಡ್.
ಜ ಗ ಥು ಜಗತ್ತು
ಜ ಗಾಗೆ ತಲಗಟ್ಟು ಗ, ತೂಗೆ ತಾವತ್ತು ಥು, ಜ ಗ ಥು ಜಗತ್ತು.
ಸು ತ
ಸಾಕುಂಬೂಸು, ತಾಗೆ ತಾವತ್ತು ಥ, ಮಕಂಬೂಮು, ತಾಗೆ ತಾವತ್ತು ಥ, ಸುತ್ತ ಮುತ್ತ.
ಮು ಥ ಸುತ್ತಮುತ್ತ
Very good.
ರು
ವಾಗೊಟ್ಟು ಸುಳಿ ವೃ, ತೀಗೆ ತಾವತ್ತು ಥಿ, ವೃ ಥಿ ವೃತ್ತಿ.
ತಿ ವೃತ್ತಿ
Very good. ಈಗ ಮುಂದಿನ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ರ
ರಾಗೆ ತಲ್ಕಟ್ಟು ರಾ ಇದೆ. ಎರಡನೇದು ಕಾಗೆ ತಾವತ್ತು ಏನನ್ಬೇಕು?
ಥ ಥ ರಕ್ತ
ತ ತ ಅಂತ ಹೇಳ್ತೀವಿ. ರ ಥ, ಎಸ್ ರ ಥ ರಕ್ತ.
ರಕ್ತ
Very good.
ಬ
ಮಹಾಪ್ರಾಣ ಭಾಗೆ ತಲ್ಕಟ್ಟು ಬಾ, ಕಾಗೆ ತಾವತ್ತು ತ,
ಥ ಭಕ್ತ
ಭ ಕ್ತ ಭಕ್ತ ಭಕ್ತ ಅಂತ ಹೇಳ್ತಾರೆ.
ಬ
ಮಹಾಪ್ರಾಣ ಭಾನ ಇದು, ಹಾ ಮಹಾಪ್ರಾಣ ಭಾಗುಣಸು ಭಿ, ತೀಗೆ ತಾವತ್ತು ಥಿ ಕೂಡಿಸಿ ಬಿಥಿ, ಪ ತಾಗೆ ರಾವತ್ತು ತ್ರ ಪ ಪ ತ್ರ ಪತ್ರ ಭಿ ಥಿ ಪ ತ್ರ ಬಿಥಿ ಪತ್ರ.
ಬಿ ಥಿ ಬಿತ್ತಿ ಪ ತ್ರ ತ್ರ ಭಿತ್ತಿಪತ್ರ
Very good. ಯಾವ ಅಕ್ಷರ ಇದು?
ಯ ಯ ಎ
ಅದು ಯಾ ಅನ್ನೋದು, ಹಾ ರಸ್ವಸ್ವರ ಎ.
ಥು.
ತಕಂಬು ತೂಗೆ ತಾವತ್ತು ಥು.
ಥು. ಎತ್ತು.
ಎ ಥು ಎತ್ತು. ಯಾವ ಅಕ್ಷರ?
ಕಿ.
ಕಾಗುಣಸು ಕಿ.
ಥ.
ತಾಗೆ ತಾವತ್ತು ಥ.
ರು.
ರಾಕಂಬೂರು.
ಕಿತ್ತರು.
ಕಿ ಥ ರು ಕಿತ್ತರು. ಗುಡ್.
ಗೋ.
ಗಾಕೋತ್ವ ಗೋ.
ಥು.
ತೂಗೆ ತಾವತ್ತು ಥು.
ಗೊತ್ತು.
ಗೋ ಥು ಗೊತ್ತು.
ಹ.
ಅವರ್ಗೀಯ ವ್ಯಂಜನ ಹಾಗೆ ತಲಗಟ್ಟು ಹ.
ಥು.
ತೂಗೆ ತಾವತ್ತು ಥು.
ಹತ್ತು.
ಹ ಥು ಹತ್ತು.
ತು.
ತಾಕಂಬೂತು ತೂಗೆ ತಾವತ್ತು ಥು.
ಥು. ತುತ್ತು.
ತು ಥು ತುತ್ತು.
ತು.
ತಾಕಂಬೂತು ತಕಂಬಳಿ ತೂಗೆ ತಾವತ್ತು ಥೂ.
ಥು. ರಿ.
ರಿ.
ತುತ್ತೂರಿ.
ತು ಥೂ ರಿ ತುತ್ತೂರಿ.
ಹೋ.
ಅವರ್ಗೀಯ ವ್ಯಂಜನ ಹಾಕೋತ್ವ ಹೋ.
ಥು.
ತೂಗೆ ತಾವತ್ತು ಥು.
ಒತ್ತು.
ಹೊತ್ತು. ಒಂದು ನಿಮಿಷ ಮಕ್ಕಳು, ಇದು ನೋಡ್ರಿ ಇಲ್ಲಿ, ಇದು ಯಾವ ಅಕ್ಷರ?
ತು.
ತು.
ಥೂ.
ತಕಂಬಳಿ ತೂಗೆ ತಾವತ್ತು. ನೋಡಿ ಮಕ್ಕಳು, ಇಲ್ಲಿ ದೀರ್ಘ ಸ್ವರ ಸೇರಿ ಉಂಟಾಗಿರೋ ಗುಣಿತಾಕ್ಷರ ದೀರ್ಘ ಉಚ್ಚಾರ ಮಾಡಿ. ಥೂ ರಿ.
ತುತ್ತೂರಿ.
ತುತ್ತು ತು ಥೂ ರಿ ತುತ್ತೂರಿ. ಗುಡ್.
ಮೆ.
ಮಾಕೆ ತ್ವಾಮೆ.
ಥು.
ತೂಗೆ ತಾವತ್ತು ಥು.
ಮೆತ್ತು.
ಮೆ ಥು ಮೆಥು.
ಸು.
ಸಾಕುಂಬೂಸು.
ತು.
ತೂಗೆ ತಾವತ್ತು ಥು.
ಥು. ಸುತ್ತು.
ಸು ಥು ಸುತ್ತು.
ಹೇ ಹ.
ಅವರ್ಗೀಯ ವ್ಯಂಜನ ಹಾಗೆ ತಲಗಟ್ಟು ಹ.
ಥ.
ತಕಿಳಿ ತಾಗೆ ತಾವತ್ತು ಥ.
ಥ.
ದೀರ್ಘ ಸ್ವರ ಸೇರಿ ಉಂಟಾಗಿರೋ ಗುಣಿತಾಕ್ಷರ ದೀರ್ಘ ಉಚ್ಚಾರಣೆ ಮಾಡಿ. ಥ. ಮೂರನೇದು ರಾಕಂಬೂರು.
ರು. ಹತ್ತಾರು.
ಹ ಠ ರು ಹತ್ತಾರು.
ನೋ.
ನಾಕೋತ್ವ ದೀರ್ಘ ನೋ. ದೀರ್ಘ ಸ್ವರ ಸೇರಿ ಉಂಟಾಗಿರೋ ಗುಣಿತಾಕ್ಷರ ದೀರ್ಘ ಉಚ್ಚಾರ ಮಾಡಿ. ನಾಕೋತ್ವ ದೀರ್ಘ ನೋ.
ದು.
ಡು.
ಥ.
ತಕಿಳಿ ತಾಗೆ ತಾವತ್ತು ಠ. ಕೂಡ್ಸೇಳಿ.
ನೋಡುತ್ತಾ.
ನೋ do ಠ ನೋಡುತ್ತಾ. ಗುಡ್.
ಸ್ಕು.
ಯಾವ ಅಕ್ಷರ ಅದು?
ಕು.
ಕಾಕಂಬೂಕು.
ಸ್ತಿ.
ಸಿಗೆ ತಾವತ್ತು ಸ್ಥಿ.
ಕುಸ್ತಿ.
ಕು ಸ್ಥಿ ಕುಸ್ಥಿ.
ಕು.
ಕಾಕಂಬೂಕು.
ತಿ.
ತೀಗೆ ತಾವತ್ತು ಥಿ.
ಗೆ.
ಗಾಕೆತ್ವಾಗೆ.
ಕುತ್ತಿಗೆ.
ಕು ಥಿ ಗೆ ಕುತ್ತಿಗೆ.
ಹೋ.
ಅವರಿಗೆ ವ್ಯಂಜನ ಹಾಕೋತ್ವ ಹೋ.
ತಿ.
ತೀಗೆ ತಾವತ್ತು ಥಿ.
ಗೆ.
ಗಾಕೆತ್ವಾಗೆ.
ಹೊತ್ತಿಗೆ.
ಹೋ ಥಿ ಗೆ ಹೊತ್ತಿಗೆ.
ಆ.
ಅ.
ಥ.
ತಾಗೆ ತಾವತ್ತು ಥ.
ರು.
ರು.
ಅತ್ತರು.
ಅ ಥ ರು ಅತ್ತರು. ಗುಡ್.
ಸು.
ಸಾಕೊಂಬೂಸು.
ತಿ.
ತೀಗೆ ತಾವತ್ತು ಥಿ.
ಗೆ.
ಗಾಕೆತ್ವಾಗೆ.
ಸುತ್ತಿಗೆ.
ಸು ಥಿ ಗೆ ಸುತ್ತಿಗೆ.
ಗೆ.